मेरी आपको चेतावनी है, आप अपना स्थान ग्रहण करें। ये देखिए, मार्शल जरनैल सिंह, रवि, विशेष रवि, सोमदत्त, संजीव झा, इनको सबको बाहर करिए, बाहर करिए इनको।
ದಿಲ್ಲಿ ವಿಧಾನಸಭೆಯ ಮೊದಲ ಅಧಿವೇಶನದ ಆರಂಭದಲ್ಲೇ ಗದ್ದಲ ಸ್ಥಿತಿ ಉಂಟಾಗಿದ್ದು ಹೇಗೆ? ಆಮ್ ಆದ್ಮಿ ಪಕ್ಷದ 12 ಶಾಸಕರ ಅಮಾನತಿಗೆ ಕಾರಣ ಏನು? ಸ್ಪೀಕರ್ ವಿಜೇಂದ್ರ ಗುಪ್ತಾ ಯಾವ ರೀತಿಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ವಿವಾದದ ಹಿಂದೆ ಯಾವ ರಾಜಕೀಯ ತಂತ್ರಗಳು ಕೆಲಸ ಮಾಡ್ತಿವೆ? ದಿಲ್ಲಿ ವಿಧಾನಸಭೆಯ ಮೊದಲ ಅಧಿವೇಶನದಲ್ಲೇ ಮುಂದೆ 5 ವರ್ಷ ರಾಜಧಾನಿಯಲ್ಲಿ ಏನ್ ನಡೆಯಲಿದೆ ಅನ್ನೋದರ ಸಣ್ಣ ಪರಿಚಯ ಸಿಕ್ಕಂತಿದೆ. ವಿಪಕ್ಷ ನಾಯಕಿ ಅತಿಶಿ ಸೇರಿದಂತೆ aap ಪಕ್ಷದ 12 ಶಾಸಕರನ್ನ ಸ್ಪೀಕರ್ ಅಮಾನತುಗೊಳಿಸಿದ್ದಾರೆ. ದಿಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕಿ ಆತಿಶಿ ಸೇರಿದಂತೆ ಪ್ರತಿಪಕ್ಷದ 12 ಮಂದಿ ಶಾಸಕರನ್ನ ವಿಧಾನಸಭೆಯಿಂದ ಒಂದು ದಿನದ ಮಟ್ಟಿಗೆ ಅಮಾನತುಗೊಳಿಸಲಾಗಿದೆ. ದಿಲ್ಲಿ ವಿಧಾನಸಭೆಯ ಅಧಿವೇಶನ ಆರಂಭ ಆಗ್ತಿದ್ದಂತೆ ಲೆಫ್ಟಿನೆಂಟ್ ಗವರ್ನರ್ ವಿಕೆ ಸಕ್ಸೇನಾ ಸದನವನ್ನ ಉದ್ದೇಶಿಸಿ ಮಾತನಾಡಿದ್ರು. ಈ ವೇಳೆ ಅವರ ಭಾಷಣಕ್ಕೆ aap ಶಾಸಕರು ವಿರೋಧ ವ್ಯಕ್ತಪಡಿಸಿ ಘೋಷಣೆ ಕೂಗಿದ್ರು. ಇದರಿಂದಾಗಿ ಸ್ಪೀಕರ್ ವಿಜೇಂದ್ರ ಗುಪ್ತಾ ಅವರು ಶಾಸಕರನ್ನ ಒಂದು ದಿನದ ಮಟ್ಟಿಗೆ ಅಮಾನತುಗೊಳಿಸಿದ್ದಾರೆ. ಅತಿಶಿ, ಗೋಪಾಲ್ ರಾಯ್, ವೀರ್ ಸಿಂಗ್ ಧಿಂಗನ್, ಮುಖೇಶ್ ಅಹ್ಲಾವತ್, ಚೌಧರಿ ಜುಬೇರ್ ಅಹಮದ್, ಅನಿಲ್ ಝಾ, ವಿಶೇಷ್ ರವಿ ಮತ್ತು ಜರ್ನೈಲ್ ಸಿಂಗ್ ಸೇರಿದಂತೆ aap ಪಕ್ಷದ 12 ಮಂದಿ ಶಾಸಕರನ್ನ ಅಮಾನತುಗೊಳಿಸಲಾಗಿದೆ. ಸ್ಪೀಕರ್ ವಿಜೇಂದ್ರ ಗುಪ್ತಾ ಅವರು ರೋಹಿಣಿ ವಿಧಾನಸಭಾ ಕ್ಷೇತ್ರದಿಂದ 3 ಬಾರಿ bjp ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ವಿಜೇಂದರ್ ಗುಪ್ತಾ ಅವರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿಯೂ ಜವಾಬ್ದಾರಿ ನಿರ್ವಹಿಸಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ, ಸಚಿವ ರವೀಂದರ್ ಇಂದ್ರಾಜ್ ಸಿಂಗ್ ಅವರು ವಿಜೇಂದರ್ ಹೆಸರನ್ನ ಸೂಚಿಸಿದ್ರು. ಧ್ವನಿಮತದ ಮೂಲಕ ಹೊಸ ಸ್ಪೀಕರ್ ಆಯ್ಕೆಗೆ ಒಪ್ಪಿಗೆ ಸೂಚಿಸಲಾಯಿತು. ಹಂಗಾಮಿ ಸ್ಪೀಕರ್ bjpಯ ಅರವಿಂದರ್ ಸಿಂಗ್ ಲವ್ಲಿ ಅವರು ಸ್ಪೀಕರ್ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸಿಕೊಟ್ರು. ನೂತನ ಸ್ಪೀಕರ್ ಅವರನ್ನ ಅಭಿನಂದಿಸಿ ಮಾತನಾಡಿದ ಮುಖ್ಯಮಂತ್ರಿ ರೇಖಾ ಗುಪ್ತಾ, ನಿಮ್ಮ ಅನುಭವ ಈ ಸದನಕ್ಕೆ ಅಗತ್ಯವಾಗಿದೆ. ಈ ಹುದ್ದೆಗೆ ಬರೋಕೆ ನೀವು ಸಾಕಷ್ಟು ಹೋರಾಟ ಮಾಡಿದ್ದೀರಿ. ಭವಿಷ್ಯದಲ್ಲಿ ಸದನವನ್ನ ಅತ್ಯಂತ ಸಮರ್ಥವಾಗಿ ಮುನ್ನಡೆಸಲಿದ್ದೀರಿ ಅಂತ ಹೇಳಿದ್ರು. ಬಳಿಕ ಮಾತನಾಡಿದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕಿ ಅತಿಶಿ ಸ್ಪೀಕರ್ ಗುಪ್ತಾ ಅವರನ್ನ ಅಭಿನಂದಿಸಿದ್ರು ಮತ್ತು bjpಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ದಲಿತ ಹಾಗೂ ಸಿಖ್ ವಿರೋಧಿ ನೇತೃತ್ವದ ಪಕ್ಷವೊಂದು ದೆಹಲಿಯನ್ನ ಮುನ್ನಡೆಸ್ತಾ ಇರೋದು ದುರದೃಷ್ಟಕರ. ಮುಖ್ಯಮಂತ್ರಿ ಕಚೇರಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಗತ್ ಸಿಂಗ್ ಅವರ ಭಾವಚಿತ್ರಗಳನ್ನ ತೆಗೆದುಹಾಕಲಾಗಿದೆ ಅಂತ ಆರೋಪಿಸಿದ್ರು. ಈ ಬಗ್ಗೆ ಅಂಬೇಡ್ಕರ್ ಹಾಗೂ ಭಗತ್ ಸಿಂಗ್ ಅವರ ಫೋಟೋ ಕಾಣದ ಸಿಎಂ ಹಿಂದಿನ ಗೋಡೆಯ ಚಿತ್ರವನ್ನು aap ಎಕ್ಸ್ನಲ್ಲಿ ಹಾಕಿತ್ತು. ಭಾವಚಿತ್ರ ತೆಗೆಯುವ ಮೂಲಕ ಅಂಬೇಡ್ಕರ್ ಅವರ ಕೋಟ್ಯಾಂತರ ಅನುಯಾಯಿಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಲಾಗಿದೆ ಅಂತ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಹೇಳಿದ್ರು. bjp ಸರ್ಕಾರ ಬಾಬಾ ಸಾಹೇಬ್ ಭಾವಚಿತ್ರ ತೆಗೆದು ಪ್ರಧಾನಿ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಹಾಕಿದೆ. ನಾನು bjpಗೆ ಮನವಿ ಮಾಡ್ತೇನೆ, ನೀವು ಪ್ರಧಾನಿ ಭಾವಚಿತ್ರವನ್ನೂ ಹಾಕಿ, ಆದರೆ ಬಾಬಾ ಸಾಹೇಬರ ಭಾವಚಿತ್ರ ತೆಗೆಯದೆ ಈಗಿನಂತೆ ಮುಂದುವರಿಸಿ ಅಂತ ಅವರು ಮನವಿ ಮಾಡಿದ್ರು.
ಇದಕ್ಕೆ ತಿರುಗೇಟು ನೀಡಿದ bjp ದಿಲ್ಲಿ ಸಿಎಂ ಕಚೇರಿಯಲ್ಲಿ ಭಗತ್ ಸಿಂಗ್, ಅಂಬೇಡ್ಕರ್, ರಾಷ್ಟ್ರಪತಿ, ಪ್ರಧಾನಿ ಮೋದಿ ಹಾಗೂ ಗಾಂಧೀಜಿಯ ಫೋಟೋಗಳು ಈಗಲೂ ಇವೆ ಅಂತ ಫೋಟೋ ತೋರಿಸಿತ್ತು. ಅದರಲ್ಲಿ ಸಿಎಂ ಹಿಂದೆ ಕಾಣುವ ಗೋಡೆಯಲ್ಲಿದ್ದ ಅಂಬೇಡ್ಕರ್ ಹಾಗೂ ಭಗತ್ ಸಿಂಗ್ ಫೋಟೋಗಳನ್ನ ಅಲ್ಲಿಂದ ತೆಗೆದು ಮತ್ತೊಂದು ಗೋಡೆಗೆ ಹಾಕಲಾಗಿತ್ತು. ಸ್ಪೀಕರ್ ಆಯ್ಕೆ ಬೆನ್ನಲ್ಲೇ ಸೋಮವಾರ ಗುಪ್ತಾ ಅವರು ಸದನದಲ್ಲಿ ಸವಾಲನ್ನ ಎದುರಿಸಿದ್ರು. ನೂತನ ಸ್ಪೀಕರ್ ಅವರ ವಂದನಾ ನಿರ್ಣಯದ ಮೇಲೆ ಚರ್ಚೆ ನಡೆಸಬೇಕು ಅಂತ aap ಶಾಸಕರು ಘೋಷಣೆ ಕೂಗುವ ಮೂಲಕ ಆಗ್ರಹಿಸಿದ್ರು. ಈ ವೇಳೆ ತಮ್ಮ ಅನುಮತಿಗೆ ಮುನ್ನವೇ ಈ ವಿಷಯವನ್ನ ಪ್ರಸ್ತಾಪಿಸಿ ಕಲಾಪದಲ್ಲಿ ಗದ್ದಲ ಸೃಷ್ಟಿ ಮಾಡಿದ್ರು ಅಂತ ವಿಪಕ್ಷ ನಾಯಕಿ ಅತಿಶಿ ಅವರ ವರ್ತನೆಯನ್ನ ಖಂಡಿಸಿದ್ರು. ಅರಾಜಕತೆಯನ್ನ ಹರಡುವ ಪ್ರಯತ್ನ ನಡೆಸಬೇಡಿ ಅಂತ ನಾನು ವಿಪಕ್ಷಗಳಿಗೆ ಎಚ್ಚರಿಸೋಕೆ ಬಯಸ್ತೇನೆ. ಅವರು ಕಲಾಪವನ್ನ ಸರಾಗವಾಗಿ ನಡೆಸೋಕೆ ಅನುವು ಮಾಡಿಕೊಡ್ಬೇಕು ಅಂತ aap ಶಾಸಕರ ವರ್ತನೆಗೆ ಸ್ಪೀಕರ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದೀಗ ಮಂಗಳವಾರವೂ ಗದ್ದಲ ಮುಂದುವರೆದ ಕಾರಣ ವಿಪಕ್ಷ ನಾಯಕಿ ಅತಿಶಿ ಸೇರಿದಂತೆ aap ಪಕ್ಷದ 12 ಮಂದಿ ಶಾಸಕರನ್ನ ಸ್ಪೀಕರ್ ಒಂದು ದಿನದ ಮಟ್ಟಿಗೆ ಅಮಾನತುಗೊಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.